ನಮಸ್ಕಾರ ಫ್ರೆಂಡ್ಸ್, ಇಂದು ಈ ಟ್ಯೂಟೋರಿಯಲ್ನಲ್ಲಿ Power BI ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ Power BI ಒಂದು ಬಿಸ್ನೆಸ್ ಇಂಟೆಲಿಜೆನ್ಸ್ ಟೂಲ್ ಆಗಿದ್ದು, ಅದು ಡೇಟಾ ವಿಜುವಲೈಸ್ ಮತ್ತು ಡೇಟಾ ಅನಾಲಿಸಿಸ್ ಸಲುವಾಗಿ ನಾವು ಯೂಸ್ ಮಾಡುತ್ತೇವೆ. ಇದನ್ನು ಡೆವಲಪ್ ಮಾಡಿದವರು Microsoft. ಓಕೆ, ಸೊ Power BIದಲ್ಲಿ ನಾವು ಏನೇನು ಮಾಡ್ಬೋದು ನೋಡಿ. ಮೊದಲನೇದಾಗಿ Power BIನಿಂದ ಬೃಹತ್ ಪ್ರಮಾಣದ ಅಂದರೆ ಲಾರ್ಜ್ ಡೇಟಾ ಸೋರ್ಸ್ಗಳನ್ನು ಕನೆಕ್ಟ್ ಮಾಡಬಹುದು ಅಥವಾ ಬಿಗ್ ಡೇಟಾ ಸೋರ್ಸ್ ಕನೆಕ್ಟ್ ಮಾಡ್ಬೋದು. ಎಕ್ಸಾಂಪಲ್ ನೋಡಿ, ಎಕ್ಸೆಲ್ ಇರ್ಬೋದು ಅಥವಾ SQL ಇರ್ಬೋದು, SQL server ಅಥವಾ ಅಜ್ಯೂರ್ ಇರ್ಬೋದು ಅಥವಾ ಗೂಗಲ್ ಅನಾಲಿಟಿಕ್ಸ್. ಸೊ ಇವುಗಳ ಡೇಟಾವನ್ನು ಪ್ರಕ್ರಿಯೆಗೊಳಿಸಿ, ಅಂದರೆ ಡೇಟಾ ಎಲ್ಲ ಕ್ಲೀನ್ ಮಾಡಿ ಅರ್ಥಪೂರ್ಣವಾಗಿ ಅಂದರೆ ಮೀನಿಂಗ್ಫುಲ್ ಡ್ಯಾಶ್ಬೋರ್ಡ್ ಮತ್ತು ಅದರ ರಿಪೋರ್ಟ್ ಕೂಡ ನಾವು ಮಾಡ್ಬೋದು. ಅದರ ಪ್ರಮುಖವಾದ ವಿಶೇಷತೆಗಳು ನೋಡಿ. ಒಂದು, ಅದರಲ್ಲಿ Power Query ಅಂಥೇಳಿ, ಇದು Data Cleaning ಮತ್ತು ಟ್ರಾನ್ಸ್ಫಾರ್ಮೇಷನ್ ಮಾಡಲು ಸಹಾಯ ಮಾಡುತ್ತದೆ. ಓಕೆ, Power Query use ಮಾಡಿ. ಅದಾದ ನಂತರ Power Pivot ಅಂಥೇಳಿ, ಇದು ಒಂದು ದೊಡ್ಡ ಡೇಟಾ ಮಾಡೆಲ್ ನಿರ್ಮಿಸಲು ಮತ್ತು ಕ್ಯಾಲ್ಕುಲೇಷನ್ ಮಾಡಲು ಸಹಾಯ ಅಥವಾ ಸಾಧ್ಯವಾಗುತ್ತದೆ. ಆಮೇಲೆ Power BI Services, ಇದು ರಿಪೋರ್ಟನ್ನು ಕ್ಲೌಡ್ನಲ್ಲಿ ಶೇರ್ ಮಾಡಲು ಸೌಲಭ್ಯ ಮಾಡಿಕೊಡುತ್ತದೆ. ಅದಾದ ನಂತರ ನಾಲ್ಕನೇದಾಗಿ DAX ಅಂದರೆ ಡೇಟಾ ಅನಾಲಿಸಿಸ್ ಎಕ್ಸ್ಪ್ರೆಷನ್ಸ್ ಅಂತೇಳಿ, ಇದು ಪ್ರಬಲವಾದ ಒಂದು ಫಾರ್ಮುಲಾ ಲ್ಯಾಂಗ್ವೇಜ್. ಸೊ ನಿಮ್ಮ ಡೇಟಾ ಅನಾಲಿಸಿಸನ್ನು ಉತ್ತಮಗೊಳಿಸಲು ಸೊ ಇಲ್ಲಿ ನಾವೇನಪ್ಪ ನಾವು ಪ್ರೋಗ್ರಾಮಿಂಗ್ನು ಕೂಡ ಮಾಡಬಹುದು. ಇದಲ್ಲದೆ Power BI mobile app ಕೂಡ ಬಳಸಿ ನೀವು ನಿಮ್ಮ ರಿಪೋರ್ಟನ್ನು ವೀಕ್ಷಿಸಬಹುದು, ಅಂದರೆ ನಾವು ಥ್ರೂ ಆನ್ಲೈನ್ ವೀಕ್ಷಿಸಬಹುದು. ಇದರಿಂದ ಬಿಸ್ನೆಸ್ ಡಿಸಿಷನ್ಸ್ ಅನ್ನು ತ್ವರಿತವಾಗಿ ಮಾಡಬಹುದು, ಅಂದರೆ so we can take the business decision quickly. So ಹೀಗಾಗಿ Power BI ಒಂದು ಪ್ರಬಲ ಟೂಲ್ ಆಗಿದ್ದು ಅದನ್ನು ಬಳಸೋದ್ರಿಂದ ನಿಮ್ಮ ಬಿಸ್ನೆಸ್ ಇನ್ಸೈಟನ್ನು ಸುಲಭವಾಗಿ ಮಾಡಬಹುದು. ಸೊ ಇವಾಗ ನೋಡೋಣ ಪ್ರಾಕ್ಟಿಕಲ್ ಆಗಿ ಯಾವ ಥರ Power BI ಅನ್ನು ನಾವು ಯೂಸ್ ಮಾಡಬಹುದು ಅಂತ. ಓಕೆ, ಸೊ ಮೊದಲನೇದಾಗಿ ನೋಡಿ, Power BI ನಾನು ಆನ್ ಮಾಡಿದ್ದೀನಿ, ಅಂದರೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾವು ಫಸ್ಟ್ ಡೇಟಾನ ನಾವು ಲೋಡ್ ಮಾಡೋಣ, ಅಂದರೆ ಡೇಟಾ ಸೋರ್ಸನ್ನು. ಸೊ ಅದಕ್ಕೇನು ಮಾಡ್ತೀನಪ್ಪ ಅಂದರೆ ನಾನು ಇಲ್ಲಿ ಎಕ್ಸೆಲ್ ವರ್ಕ್ ಬುಕ್ ಅಂತ ಆಪ್ಷನ್ ಇದೆ ನೋಡಿರಿ ಇಲ್ಲಿ, ಇದನ್ನು ಕ್ಲಿಕ್ ಮಾಡಿ. ಸೊ ನಾನು ಡೇಟಾನ ಲೋಡ್ ಮಾಡ್ತೀನಿ ಇಲ್ಲಿ. ಓಕೆ, ಸೊ ಸೇಲ್ಸ್ ಡೇಟಾ ಇದೆ, ಇದು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಸೊ ಈ ಡೇಟಾನ ಇಲ್ಲಿ ಲೋಡ್ ಆಗುತ್ತೆ ಡೇಟಾ. ಓಕೆ, ಸೊ ಇದರಲ್ಲಿ ನೋಡಿ, ಇದರಲ್ಲಿ ಒಂದು ಶೀಟ್ ಇದೆ, ಅಂದರೆ ಎಕ್ಸೆಲ್ ಬುಕ್ನಲ್ಲಿ, ವರ್ಕ್ ಬುಕ್ನಲ್ಲಿ. ಈ ಶೀಟ್ನಲ್ಲಿ ನೋಡಿ ಡೇಟಾ ಏನಿದೆ ಅಂತಂದರೆ like city, area, Q1, Q2, Q3, Q4 ಅಥವಾ ಟೋಟಲ್, ಆಮೇಲೆ ಟೋಟಲ್ ಪರ್ಸನ್, ಈ ಥರ ಒಂದು ಡೇಟಾ ಇದೆ. ಸೊ ಇದನ್ನು ಲೋಡ್ ಮಾಡಿ. ಸೊ ಲೋಡ್ ಮಾಡಿದ ತಕ್ಷಣ ಡೇಟಾ ಅಂದರೆ ಈ ಥರ ಬರುತ್ತೆ ಡೇಟಾ ಈ ಕಡೆ.
ಸೊ ಇದು ಡೇಟಾ ಬಂತು ಈ ಕಡೆ. ಓಕೆ, ಸೊ ಡೇಟಾದಲ್ಲಿ ಡೇಟಾ ಕಾಣಿಸುತ್ತೆ. ಫಸ್ಟ್ ಮೊದಲೇದಾಗಿ ಏನು ಮಾಡ್ಬೇಕಂದ್ರೆ ಇಲ್ಲಿ ನಾವು ಒಂದು ಚಾರ್ಟನ್ನು ತೊಗೋಣ. ಅಂದರೆ ಚಾರ್ಟ್ ಮೊದಲೇದಾಗಿ ನೋಡಿ ಇದು ತೊಗೋತೀನಿ ನಾನು, ಯಾವುದು first one. So stacked bar chart ಅಂತ ಇದೆ ನೋಡಿ, ಇದು ತೊಗೋತೀನಿ. ಇದನ್ನು ಡ್ರ್ಯಾಗ್ ಮಾಡೋಣ ಈ ಥರ. ಓಕೆ, ಸೊ ಅದಾದ ನಂತರ ಇದರಲ್ಲಿ ವೈ ಆ್ಯಕ್ಸಿಸ್ನಲ್ಲಿ, ಸೊ ಎಕ್ಸ್ ಆ್ಯಕ್ಸಿಸ್ ಮತ್ತು ವೈ ಆ್ಯಕ್ಸಿಸ್ನಲ್ಲಿ ನೋಡಿ, ಹೌದಾ, ಇದು ನಮ್ಮ ಡೇಟಾ ಇದು. ಓಕೆ, ಸೊ ವೈ ಆ್ಯಕ್ಸಿಸ್ನಲ್ಲಿ ನಾನೇನು ಮಾಡ್ತೀನಿ, ಸಿಟಿಯನ್ನು ಇಲ್ಲಿ ಡ್ರ್ಯಾಗ್ ಮಾಡ್ತೀನಿ. ಓಕೆ, ಸೊ ಅದೇ ಥರ ಕೌಂಟ್ ಆಫ್ ಸಿಟಿ ಮತ್ತು ಸಿಟಿ ಮತ್ತು ಎಕ್ಸ್ ಆ್ಯಕ್ಸಿಸ್ನಲ್ಲೂ ಪ್ಲೇಸ್ ಮಾಡ್ತೀನಿ. ಸೊ ಇಲ್ಲಿ ಸಿಟಿ ಬಂತು ನೋಡಿ ಇವಾಗ, ಹೌದಾ. ಇವೆಲ್ಲ ಸಿಟಿ ನೇಮ್ಸ್ ಎಲ್ಲ ಲೈಕ್ ಬೀದರ್, ಗುಲ್ಬರ್ಗ, ಬ್ಯಾಂಗ್ಳೂರ್, ಮೈಸೂರು, ರಾಯಚೂರು, ಇವೆಲ್ಲ ಸಿಟಿ ನೇಮ್ಸ್. ಓಕೆ, ಇದು ಒಂದು. ಅದಾದ ನಂತರ ನಾನು ಇನ್ನೊಂದು ಸ್ಟ್ಯಾಕ್ಡ್ ಚಾರ್ಟ್ ತೊಗೋತೀನಿ ಇಲ್ಲಿ. ಓಕೆ, ಸ್ಟ್ಯಾಕ್ಡ್ ಕಾಲಮ್ ಚಾರ್ಟ್ ತೊಗೋತೀನಿ ಇದು. ಓಕೆ, ಸೊ ಇದನ್ನು ಈ ಕಡೆ ಡ್ರ್ಯಾಗ್ ಮಾಡೋಣ ಈ ಥರ, ಹೌದಾ, ಪ್ಲೇಸ್ ಮಾಡೋಣ. ಅದಾದ ನಂತರ ಇದಕ್ಕೆ ಎಕ್ಸ್ ಆ್ಯಕ್ಸಿಸ್ ಮತ್ತು ವೈ ಆ್ಯಕ್ಸಿಸ್ ವ್ಯಾಲ್ಯೂಸನ್ನು ಅಡ್ಜಸ್ಟ್ ಮಾಡೋಣ. ಸೊ ಫಸ್ಟ್ ಇದರಲ್ಲೇ ಏನು ಮಾಡೋಣ, ಏರಿಯಾ ಸೆಟ್ ಮಾಡೋಣ, ಯಾವುದು ಎಕ್ಸ್ ಆ್ಯಕ್ಸಿಸ್ನಲ್ಲಿ. ಸೊ ಏರಿಯಾನ ಎಕ್ಸ್ ಆ್ಯಕ್ಸಿಸ್ಗೆ ಪ್ಲೇಸ್ ಮಾಡಿ, ಆಮೇಲೆ ವೈ ಆ್ಯಕ್ಸಿಸ್ನಲ್ಲಿ ನಮಗೆ ಟೋಟಲಿ 4 ವ್ಯಾಲ್ಯೂಸ್ ನಮಗೆ ಬೇಕಿಲ್ಲಿ. ಯಾವುದಪ್ಪ ಅಂದರೆ ಒಂದು Q1 ಅಂದರೆ ಕ್ವಾರ್ಟರ್ 1 ಸೇಲ್, ಹೌದಾ, ಅದೇ ಥರ ಕ್ವಾರ್ಟರ್ 2 ಸೇಲ್ಸ್, ಹೌದಾ, ಕ್ವಾರ್ಟರ್ 3 ಸೇಲ್, ಆಮೇಲೆ ಕ್ವಾರ್ಟರ್ 4 ಸೇಲ್. ಓಕೆ, ಸೊ ಇವಾಗ ನೋಡಿ ಇಷ್ಟಂತೂ ನಾವು ಎರಡು ಚಾರ್ಟ್ ಹಾಕಿವಿ, ಹೌದಾ. ಸಪೋಸ್ ಇವಾಗ ನೋಡಿ, ನಾನು ಸಪೋಸ್ ಗುಲ್ಬರ್ಗ ಅಂತ ಕ್ಲಿಕ್ ಮಾಡಿದ್ರೆ, ಸಾರಿ ಬೀದರ್ ಅಂತ ಕ್ಲಿಕ್ ಮಾಡಿದ್ರೆ, ಸೊ ಬೀದರ್ದಲ್ಲಿ ನೋಡಿ ಎರಡು ಏರಿಯಾ, ಒಂದು ಶಿವನಗರ ಅಂತ ಒಂದು ಹೈಲೈಟ್ ಆಯಿತು, ಇನ್ನೊಂದು ಇಂಜಿನಿಯರಿಂಗ್ ಏರಿಯಾ ಅಂತಲೂ ಹೈಲೈಟ್ ಆಯ್ತಿಲ್ಲ, ಹೌದಾ. ಅದೇ ಥರ ನಾನು ಗುಲ್ಬರ್ಗ ಅಂತ ಕ್ಲಿಕ್ ಮಾಡ್ತೀನಿ. ಗುಲ್ಬರ್ಗ ಅಂತ ಕ್ಲಿಕ್ ಮಾಡೋದು ನೋಡ್ರಿ, ಈಗ ಒಂದು ಡಿಪೋ ಏರಿಯಾ, ಆಮೇಲೆ ಇನ್ನೊಂದು CBT, ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಮಾರ್ಕೆಟ್ ಅಂಥೇಳಿ. ಅದೇ ಥರ ಬ್ಯಾಂಗ್ಳೂರ್ ಅಂತ ಕ್ಲಿಕ್ ಮಾಡಿದ್ರೆ ನೋಡಿರಿ, ಸೊ ಡೈನಾಮಿಕ್ಕಾಗಿ ವ್ಯಾಲ್ಯೂ ಚೇಂಜ್ ಆಗ್ತಾ ಇದೆ ನೋಡಿರಿ. ಸೊ ಈ ಸಿಟಿ, ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಏನಪ್ಪ ಅಂದರೆ ಮೆಜೆಸ್ಟಿಕ್. ಸೊ ಇಲ್ಲಿ ನೋಡ್ಬೋದು ನಾವು ನೋಡ್ರಿ, ಇದು ಕ್ವಾರ್ಟರ್ 4 ಸೇಲ್, ಹೌದಾ, ಇದು ಕ್ವಾರ್ಟರ್ 3 ಸೇಲ್, ಆಮೇಲೆ ಇದು ಕ್ವಾರ್ಟರ್ 2 ಸೇಲ್, ಇದು ಕ್ವಾರ್ಟರ್ 1 ಸೇಲ್, ಹೌದಾ. ಸೊ ಡೈನಾಮಿಕ್ ಆಗಿ ನೋಡು, ಅಥವಾ ನೀವು ಈ ಕಡೆ ಕ್ಲಿಕ್ ಮಾಡಿದ್ರೆ ಆ ಕಡೆ ಹೈಲೈಟ್ ಆಗ್ತದೆ ನೋಡ್ರಿ ವ್ಯಾಲ್ಯೂಸ್ ಎಲ್ಲ. ಸಿ ಸಪೋಸ್ ನಾನು ಇದು ನೋಡ್ತಾ ಇದ್ದೀನಿ ಇಂಜಿನಿಯರಿಂಗ್ ಅಂತಂದರೆ ನಾನು ಬೀದರ್ ನೋಡ್ತಾ ಇದ್ದೀನಿ ಅಂತ ಅರ್ಥ. ಅದನ್ನೇ ರೈಲ್ವೆ ಅಥವಾ RLY ಆಯ್ತು ಅಂತಂದರೆ ನೋಡಿರಿ ಇದು ಏರಿಯಾ ಅಂದರೆ ನಾನು ರಾಯಚೂರದಲ್ಲಿ ಏರಿಯಾ ನೋಡ್ತಾ ಇದ್ದೀನಿ ಅಂತ ಅರ್ಥ, ಹೌದಾ. ಸೊ ಈ ಥರ ನಾವು ಚಾರ್ಟನ್ನು ಇಲ್ಲಿ ಡೈನಾಮಿಕ್ ಆಗಿ ನಾವು ನೋಡ್ಬೋದು. ಇದರ ಜೊತೆಗೇನೆ ಇದಕ್ಕೇನಂತಂದರೆ ನಾವು ಇನ್ನೂ ವಿಜುವಲೈಸೇಷನ್ಸ್ ನೀಟಾಗಿ ಮಾಡಬೇಕಾದ್ರೆ ಇದನ್ನು ಫಸ್ಟ್ ನೋಡಿ ಇವಾಗ ಏನು ಮಾಡ್ತೀನಿ ಇಲ್ಲಿ, ಇದು ಟೈಟಲೆಲ್ಲ ಚೇಂಜ್ ಮಾಡೋಣ ಸ್ವಲ್ಪ. ಓಕೆ, ಸೊ ಅದಕ್ಕೇನು ಮಾಡ್ತೀನಿ, ಸೊ ಫಸ್ಟ್ ಇದು ಕ್ಲಿಕ್ ಮಾಡಿ, ಅದಾದ ನಂತರ ಈ ಕಡೆ ಬನ್ನಿ, ಎಲ್ಲಿ ವಿಜುವಲೈಸೇಷನ್ಸ್ ಏನದಲ್ಲ ಇಲ್ಲಿ ಫಾರ್ಮ್ಯಾಟ್ ಟೂಲ್ಸಲ್ಲಿ, ಅದರಲ್ಲಿ ಜನರಲ್ ಅಂತ ಹೋಗಿ, ಆಮೇಲೆ ಅದರಲ್ಲಿ ಟೈಟಲ್ ಆ್ಯಡ್ ಮಾಡಿ. ಸೊ ಟೈಟಲ್ ಏನು ಮಾಡೋಣ, Okay, so Q1, ಆಮೇಲೆ Q2, then Q3 and Q4 sales, quarter 1, quarter 4, Q4 sales. Okay, sales report ಇದು ಹೆಡ್ಡಿಂಗ್. ಇದಕ್ಕೆ ಹೆಡ್ಡಿಂಗ್ 2 ಅಂತ ಮಾಡೋಣ. ಬೇಕಿದ್ದರೆ ಇನ್ನೂ ಸ್ವಲ್ಪ ಫಾಂಟ್ ಇನ್ಕ್ರೀಸ್ ಮಾಡಿ. ಓಕೆ, ಅದಾದ ನಂತರ ಬೇಕಿದ್ದರೆ ಬ್ಯಾಕ್ಗ್ರೌಂಡ್ ಅಪ್ಲೈ ಮಾಡ್ಬೋದು ಇದಕ್ಕೆ ಮೇಲೆ. ಓಕೆ, ಈ ಥರ, ಸರಿನಾ? ಆಮೇಲೆ ಟೆಕ್ಸ್ಟ್ ಕಲರ್ ಅಪ್ಲೈ ಮಾಡ್ಬೋದು. Then we can put the text in center, center text. Okay, ಬೇಕಿದ್ರೆ ಸಬ್ ಟೈಟಲ್ ಹಾಕ್ಬೋದು ಅಥವಾ ಡಿವೈಡರ್ನ ಆ್ಯಡ್ ಮಾಡ್ಬೋದು ಇದಕ್ಕೆ. ಓಕೆ, ಅದಾದ ನಂತರ ಇನ್ನು ಕೆಳಗಡೆ ಬಂದರೆ, ಇವಾಗ ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡ್ತೀನಿ ನಾನು. ಕ್ಲಿಕ್ ಮಾಡಿ ಮತ್ತೆ ವಾಪಸ್ ಬಂದು ಎಫೆಕ್ಟ್ಸ್ನಲ್ಲಿ ಹೋಗಿ ಇದು ಬ್ಯಾಕ್ಗ್ರೌಂಡ್ ಅಂದರೆ report background. So report background ನೋಡೋಣ, ಯಾವುದು ಯೂಸ್ ಮಾಡೋಣ. ಓಕೆ, ಇದಕ್ಕೆ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಕೊಡೋಣ, ಹೌದಾ? ಈ ಥರ ಟ್ರಾನ್ಸ್ಪರೆನ್ಸಿ. ಆಮೇಲೆ ಇದಕ್ಕೇನಾದರೂ ಶೇಡ್ ಬೇಕಂದರೆ we can add the visual border ಅಥವಾ ಶಾಡೋನು ಕೊಡ್ಬೋದು ಈ ಥರ, ಹೌದಾ? ಸ್ವಲ್ಪ ಇನ್ಕ್ರೀಸ್ ಮಾಡೋಣ ಸೈಜ್. ಸೊ ಅದೇ ಥರ ಈ ಕಡೆ, ಹೌದಾ? ಸೊ ಇದು city wise. So select city ಅಂತ ಫಸ್ಟ್ ಟೈಟಲ್ ಹೋಗೋಣ. ಟೈಟಲ್ ಇದನ್ನು ಚೇಂಜ್ ಮಾಡೋಣ. ಸೊ ಟೈಟಲ್ದಲ್ಲಿ select city, okay, select city ಅಂತೇಳಿ ಮಾಡಿ ಆಮೇಲೆ ಅದನ್ನು ಟೆಕ್ಸ್ಟ್ ಬೋಲ್ಡ್ ಮಾಡ್ಬೋದು. ಆಮೇಲೆ ಕೆಳಗಡೆ ಬಂದರೆ ಇಲ್ಲೆಲ್ಲ ಅದರ ಟೆಕ್ಸ್ಟ್ ಫಾರ್ಮ್ಯಾಟಿಂಗ್ ಫೀಚರ್ಸ್ ಇವೆಲ್ಲ, like center, and also we can change the text color, background, sorry, foreground. Okay, then background also we can change. Okay, ಅದಾದ ನಂತರ ಮೇಲೆ ಹೋಗಿ, ಸೊ ಅದಾದ ನಂತರ ಮೇಲೆ ಹೋಗಿ, ಓಕೆ, ಸೊ ಮತ್ತೆ ವಾಪಸ್ ವಿಜುವಲೈಸೇಷನ್ ಬಂದು, ಸೊ ಇದರಲ್ಲಿ ನೋಡಿರಿ, ಸೊ ಡೇಟಾ ಲೇಬಲ್ಸ್ ಇವೆಲ್ಲ, ಡೇಟಾ ಲೇಬಲ್ಸ್ ಆ ಸೆಕೆಂಡ್ಗೆ ಹಾಕೋಣ, ಇವಾಗ ಇದಕ್ಕೇನು ಬೇಡ. ಓಕೆ, ಸೊ ಟೈಟಲ್ ಆಯಿತು. ಆಮೇಲೆ ಎಫೆಕ್ಟ್ನಲ್ಲಿ ಬಂದು ಕೆಳಗಡೆ ಎಫೆಕ್ಟ್ಸ್ನಲ್ಲಿ ಇದನ್ನು ಬ್ಯಾಕ್ಗ್ರೌಂಡ್ ಸ್ವಲ್ಪ ಚೇಂಜ್ ಮಾಡೋಣ. ಯಾವುದು? ಓಕೆ, ಸೊ ಯಾವುದೊಂದು ತೊಗೋಣ. ಸರಿ ಸರಿ, that's fine. Then visual shadow ಬೇಕಿದ್ರೆ ಆ್ಯಡ್ ಮಾಡ್ಬೋದು ಈ ಥರ. ಓಕೆ, then ಇಲ್ಲಿ ಏನಾದರೂ ವ್ಯಾಲ್ಯೂಸ್ ನಾವು ಹೈಲೈಟ್ ಮಾಡಬೇಕಂದ್ರೆ ವ್ಯಾಲ್ಯೂಸ್ನು ಲೇಬಲ್ ಡಿಸ್ಪ್ಲೇ ಮಾಡಬೇಕಾದ್ರೆ, ಓಕೆ, ಸೊ ಅದನ್ನು ಕೂಡ ನಾವು ಇಲ್ಲಿ ಆ್ಯಡ್ ಮಾಡ್ಬೋದು. ಮತ್ತು ವಾಪಸ್ ಇಲ್ಲಿ ವಿಜುವಲೈಸೇಷನ್ಸ್, ಓಕೆ, ಇಲ್ಲಿ ಎಕ್ಸ್ ಆಕ್ಸಿಸ್ ವ್ಯಾಲ್ಯೂಸ್ ಎಲ್ಲ ಚೇಂಜ್ ಮಾಡ್ಬೋದು ನೋಡ್ರಿಲ್ಲ, ಹೌದಾ? ಸೊ ಆಮೇಲೆ ವೈ ಆಕ್ಸಿಸ್ ವ್ಯಾಲ್ಯೂಸ್ ಇದನ್ನೆಲ್ಲ ಒಂದ್ಸರಿ ನೋಡ್ಕೊಂಡ್ರೆ ಡೀಟೇಲ್ಸ್ ಆಗಿ ಗೊತ್ತಾಗುತ್ತೆ ನಿಮಗೆಲ್ಲ. So just click and see the changes.
ಆಮೇಲೆ ಡೇಟಾ ಲೇಬಲ್ಸ್ ಬೇಕಂದರೆ ಆ್ಯಡ್ ಮಾಡ್ಬೋದು ನೋಡ್ರಿ. ಸೊ ಇವೆಲ್ಲ Q1, Q2, Q3, Q4 sales. So ಎಲ್ಲ quarter 1, quarter 2, quarter 3, quarter 4 sales ಎಲ್ಲ ಬತ್ತು ನೋಡ್ರಿ ಇವಾಗ. ಸೊ ಇವಾಗ ಈ ಥರ ಇಂಡಿವಿಜುವಲ್ ನೋಡಿರಿ. ಸಪೋಸ್ ನಮ್ಮ ಒಂದು ಮತ್ತೆ ಕ್ಲಿಕ್ ಮಾಡಿ ನೋಡ್ರಿ, ಬಿಸ್ನೆಸ್ ಅಂದರೆ ಬೀದರ್ ಕ್ಲಿಕ್ ಮಾಡಿದ್ರೆ ಎರಡು ಏರಿಯಾ, ಅದರಲ್ಲಿ ಶಿವನಗರ ಒಂದು, ಇಂಜಿನಿಯರಿಂಗ್ ಅಂತ ಹೇಳಿ ಇನ್ನೊಂದು ಏರಿಯಾ. ಓಕೆ, ಅದೇ ಥರ ಗುಲ್ಬರ್ಗ ಕ್ಲಿಕ್ ಮಾಡಿದ್ರೆ ಮತ್ತೆ ಮೂರು ಏರಿಯಾದಲ್ಲಿ ನಾವು ನೋಡ್ಬೋದು. ಸೊ ಇದು ಈ ಕಡೆ ಒಂದು ಕಡೆ ಸಿಟಿ ಇದೆ, ಆಮೇಲೆ ಈ ಕಡೆ ಏನಪ್ಪ ಅಂತಂದರೆ area. So city wise plus within the city area wise ನಾವು ಈ ಥರ ರಿಪೋರ್ಟನ್ನು ಅಥವಾ ಡೇಟಾನ ಅನಲೈಸ್ ಮಾಡಬೇಕಾದ್ರೆ, so Power BI is one of the most easiest tool to implement for data visualizations as well as data analytics. So hope you enjoyed the video. So thank you for watching the video.